ಜಸ್ಟಿಸ್ ಗವಾಯಿ ಅವರ ಮೇಲೆ ಆದಂಥ ದಾಳಿ ಅದು ಸಂವಿಧಾನ ಮೇದಂಥ ಸಂವಿಧಾನ ಮೇಲೆ ಆದಂಥ ಒಂದು ದಾಳಿ, ಅದು ಒಂದು ಪಬ್ಲಿಕ್ ಕಾನ್ಷಿಯನ್ಸ್ ಮೇಲೆ ಆದಂಥ ಒಂದು ದಾಳಿ. ಅದನ್ನು ಅಡ್ವೊಕೇಟ್ಸ್ ಅಸೋಸಿಯೇಷನ್ ಬೆಂಗಳೂರಿಂದ ಸಹ ಪ್ರತಿಭಟನೆ ಮಾಡಿದ್ದಾರೆ ಆ ಅಟ್ಯಾಕ್ ವಿರುದ್ಧ, ಅದು ಒಳ್ಳೆಯದು. ಆದರೆ ಪ್ರತಿಭಟನೆ ಮಾಡಬೇಕಾದ್ರೆ ಹೇಳಿದ್ದಾರೆ ಜಸ್ಟಿಸ್ ಗವಾಯಿ ಅವರು ಅವ್ರು ಹೇಳಿರೋ ಮಾತನ್ನ ಹಿಂಪಡಿಬೇಕು ಅಂತ. ಅದಕ್ಕೆ ನನ್ನ ಆಕ್ಷೇಪ ಇದೆ. ಜಸ್ಟಿಸ್ ಗವಾಯಿ ಅವರು ಅವ್ರು ಹೇಳಿರೋ ಮಾತನ್ನ ಯಾಕೆ ಹಿಂಪಡಿಬೇಕು? ಜಸ್ಟಿಸ್ ಗವಾಯಿ ಅವರೇನು ತಪ್ಪು ಮಾಡಿಲ್ಲ. ನೀವು ದೇವರಲ್ಲಿ ನಂಬ್ತೀರಾ, ನಿಮ್ಮ ದೇವರಿಗೆ ಬೇಡ್ಕೊಳ್ಳಿ ಅಂತ ಹೇಳೋದ್ರಲ್ಲಿ ತಪ್ಪೇನಿದೆ? ಇವರು ಆ ರೀತಿ ಹೇಳ್ತಿರೋದು ಏನಕ್ಕೆ ಅಂತ ಹೇಳಿದ್ರೆ, ಸಂಘ ಪರಿವಾರದ ಹಿಂದೂ ದೇವಸ್ಥಾನಗಳ ರಿಲೇಟೆಡ್ ಕೇಸ್ಗಳು ಸುಪ್ರೀಂ ಕೋರ್ಟಿಗೆ ಬಂದಾಗ ನೀವು ಮಾತಾಡಬಾರ್ದು ಅಂತ ಹೇಳಲಿಕ್ಕೆ ಭಯಪಡಿಸಿಕ್ಕೆ ಹೊರಟಿದ್ದಾರೆ ಹೊರತು ಬೇರೆ ಏನೂ ಅಲ್ಲ. ಇವತ್ತು ಒಂದು ಡೈರೆಕ್ಟ್ ಚಾಲೆಂಜ್ ಹಾಕಿದ್ದಾರೆ, ಸನಾತನನ ಸಂವಿಧಾನನ ಅಂತ. ನಾವು ಸಂವಿಧಾನ ಪರವಾಗಿರೋದು, ಸಂವಿಧಾನ ಉಳಿಸ್ಬೇಕಾಗಿದೆ, ಸನಾತನ ಅಲ್ಲ ಉಳಿಸ್ಬೇಕಾಗಿರೋದು, ಸಂವಿಧಾನ ಉಳಿಸ್ಬೇಕಾಗಿದೆ. ಯಾಕೆಂದರೆ ಸನಾತನ ಈಕ್ವಲ್ ಟು ಕಾಸ್ಟ್, ಸನಾತನ is equal to ಅಸಮಾನತೆ, ಸನಾತನ ಈಕ್ವಲ್ಸ್ ಟು ಇನ್ಇಕ್ವಾಲಿಟಿ, ಸಮಾಧಾನ ಸಂವಿಧಾನ is equal to ಸಮಾನತೆ, ಸಂವಿಧಾನ is equal to equality. ಹಾಗಾಗಿ ಅವ್ರೇನು ಹೇಳಿದ್ದಾರೆ, ಚೀಫ್ ಜಸ್ಟಿಸ್ ಅವರ ಮಾತು ಹಿಂಪಡಿಬೇಕು ಅಂತ, ಅವರು ಒಂಥರ ಇಂಡೈರೆಕ್ಟಾಗಿ ಚೀಫ್ ಜಸ್ಟಿಸ್ ಮೇಲೆ ಪ್ರೆಷರ್ ಹಾಕ್ತಾ ಇದ್ದಾರೆ ಹೊರತು ಬೇರೆ ಏನೂ ಅಲ್ಲ. ಮತ್ತು ಅವ್ರ ಪರವಾಗಿ ನೀವು ಪ್ರತಿಭಟನೆ ಮಾಡಿ ಏನೋ ಒಂದು ಪ್ರಯೋಜನ ಆಯಿತು? ಹಲವಾರು ಜಡ್ಜ್ಗಳು ಹಲವಾರು ಏನೇನೋ ಹೇಳಿದ್ದಾರೆ, ಅದ್ರ ಬಗ್ಗೆ ಇವ್ರು ಯಾವುದೋ ಆಕ್ಷೇಪ ತಗೊಂಡಿಲ್ಲ, ಅದ್ರ ಬಗ್ಗೆ ಇವರು ಏನೋ ಇದು ಮಾಡಿಲ್ಲ. ಇವ್ರ ಮೇಲೆ ಮಾತ್ರ ಯಾಕೆ ಈ ಥರ ಬರ್ತಾ ಇದೆ? ಮತ್ತು ನೀವು ಇದನ್ನು ಒಂದು ಓವರ್ ಆಲ್ ಕಾಂಟೆಕ್ಸ್ಟಲ್ಲಿ ನೋಡಬೇಕು. ಸಿ ಜೆ ಅವ್ರ ಮೇಲೆ ಆ ಅಟ್ಯಾಕ್ ಆಗೋಕ್ಕೆ ಮುಂಚೆ ಬಹಳಷ್ಟು ಹೇಟ್ ಸ್ಪೀಚ್ ಆಗಿತ್ತು, ಅದು ಅಜಿತ್ ಭಾರತಿ ಇರ್ಬೋದು, ಅನಿರುದ್ಧಾಚಾರ್ಯ ಇರ್ಬೋದು. ಅದಾದ ನಂತರ ಸಹ ಬಹಳಷ್ಟು ಕ್ಯಾಸ್ಟಿಸ್ಟ್ ಹೇಟ್ ಸ್ಪೀಚ್ ಆಗಿದೆ. ಅವ್ರ ಜಾತಿ ಇಟ್ಕೊಂಡು ಅವ್ರು ತುಂಬ ಒಂದು ಎ ಐನಲ್ಲಿ ಕೆಟ್ಟ ಕೆಟ್ಟ ವೀಡಿಯೋಗಳು ಮಾಡಲಾಗಿದೆ. ಇದೆಲ್ಲನೂ ಸೇರಿಕೊಂಡು ಒಂದು ಪ್ಯಾಟರ್ನ್ ಆಗಿದೆ. ಸೊ ಇದನ್ನು ಆ ರೀತಿ ಒಂದು ಹಿನ್ನೆಲೆಯಲ್ಲಿ ಸಹ ನಾವು ನೋಡಬೇಕಾಗಿದೆ.
ಭಾರತದ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾದಂಥ ಬಿ ಆರ್ ಗವಾಯಿ ಅವರ ಮೇಲೆ ಒಬ್ಬ ಕೋಮುವಾದಿ ಮನಸ್ಥಿತಿಯ ಒಬ್ಬ ಸಂಘ ಪರಿವಾರದ ದುಷ್ಟ ಈ ಒಂದು ಏನು ಹೇಯ ಕೃತ್ಯವನ್ನು ಮಾಡಿದ್ದಾನೆ. ಇದನ್ನು ದೇಶಾದ್ಯಂತ ಎಲ್ಲ ಜೀವಪರ ಹೋರಾಟಗಾರರು ಮತ್ತು ಎಲ್ಲ ಜನ ಚಳವಳಿಗಳು ಇದನ್ನು ಖಂಡಿಸಿರುವಂಥದ್ದನ್ನು ನಾವು ನೋಡ್ತೇವೆ. ಈಗ ಹೋರಾಟನೂ ಕೂಡ ತೀವ್ರ ಸ್ವರೂಪದಲ್ಲಿ ನಡೀತಾ ಇದ್ದಾವೆ. ಇದೇ ಸಂದರ್ಭದಲ್ಲಿ ನಮ್ಮ ಕರ್ನಾಟಕದ ಹೈಕೋರ್ಟಿನಲ್ಲಿರುವಂತಹ ನಮ್ಮ ವಕೀಲರುಗಳು ಕೂಡ ಇದರ ಬಗ್ಗೆ ಪ್ರತಿಭಟನೆ ಮಾಡಿರುವಂಥದ್ದು ಸರಿ. ಆದರೆ ಇದೇ ಸಂದರ್ಭದಲ್ಲಿ ಆ ಮಾತನಾಡಿದಂತಹ ಬೆಂಗಳೂರು ವಕೀಲರ ಸಂಘದ ಅಧ್ಯಕ್ಷರಾದಂಥ ವಿವೇಕ್ ರೆಡ್ಡಿ ಅವರು ಒಂದು ರೀತಿಯಲ್ಲಿ ಬಿ ಜೆ ಪಿ ವಕ್ತಾರರ ಥರನೇ ಅವರಲ್ಲಿ ತಮ್ಮ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಒಂದು ಕಡೆ ಘಟನೆಯನ್ನು ಖಂಡಿಸ್ತಾನೆ, ಮತ್ತೊಂದು ಕಡೆ ಸಿ ಜೆ ಅವರು ಏನು ಯಾವ ಒಂದು ಕಾಮೆಂಟನ್ನು ಮಾಡಿದ್ದಾರೆ ಆ ಖಜುರಾಹೋದ್ರಲ್ಲಿ, ಅದನ್ನು ವಾಪಸ್ ತಗೊಳ್ಬೇಕು ಅನ್ನುವಂಥ ಈ ಡ್ಯುಯಲಿಸಮ್ ಇದೆಯಲ್ಲ, ಇದು ಬಿ ಜೆ ಪಿಯ ಡ್ಯುಯಲಿಸಮ್ ಇದು, ಇದನ್ನು ನಾವು ಖಂಡಿಸ್ತೀವಿ. ಹಾಗಾಗಿ ಹೇಳಿಕೆ ಹೇಳಿರುವಂಥ ಸಿ ಜೆ ವಾಪಸ್ ತಗೊಳ್ಳೋದಲ್ಲ, ವಿವೇಕ್ ರೆಡ್ಡಿನೇ ತನ್ನ ಮಾತುಗಳನ್ನು ವಾಪಸ್ ತಗೊಳ್ಬೇಕಂತೇಳಿ ನಾವು ಆಗ್ರಹಿಸ್ತೀವಿ.
ನೋಡಿ, ಇದು ನಮ್ಮ ಸುಪ್ರೀಂ ಕೋರ್ಟಲ್ಲಿ ನಡೆದಿರೋ ವಿಚಾರ, ಇದು ಭಾರಿ ಒಂದು ದುರಂತದ ವಿಚಾರ.
ಒಂದು ದೇಶದಲ್ಲಿ ಒಂದು Chief Justice of India, highest constitutional head of the Supreme Court, ಅವರು ತಮ್ಮದೇ ಒಂದು ಕೋರ್ಟ್ ಹಾಲ್ ಒನ್ನಲ್ಲಿ ಹೋಗ್ಬಿಟ್ಟು ಈ ಥರ ಒಂದು ಜಾತಿವಾದಿ ಒಂದು ಸ ಒಂದು ಕೋಮುವಾದ ಒಂದು ದಾಳಿಗೆ ಒಳಗಾಗ್ತಾರಂದರೆ ಇದಕ್ಕಿಂತ ಒಂದು ದೊಡ್ಡ ದುರಂತ ಒಂದು ಪ್ರಜಾಪ್ರಭುತ್ವಕ್ಕೆ ಏನೂ ಇಲ್ಲ. ಪ್ರತಿಯೊಬ್ಬರು ಯಾರು ಅಡ್ವೊಕೇಟ್ಸ್ ಇದ್ದಾರೆ, ಅಡ್ವೊಕೇಟ್ ಸಂಘಟನೆ ಆಗಿರಲಿ, ಅಸೋಸಿಯೇಷನ್ ಆಗಿರಲಿ, ಬಾರ್ ಕೌನ್ಸಿಲ್ ಆಗಿರಲಿ, ಪ್ರತಿಯೊಬ್ಬರು ಇದನ್ನು ಖಂಡಿಸಲೇಬೇಕು. ಯಾವುದೇ ಕಾರಣಕ್ಕೆ ಇದನ್ನು ಇದಕ್ಕೆ ಒಂದು ಒಂದು ರೀತಿಯಲ್ಲಿ ಎಕ್ಸ್ಪ್ಲನೇಷನ್ ಕೊಡೋ ರೀತಿಯಲ್ಲಿ ಹೋದರೆ, ವಿವೇಕ್ ರೆಡ್ಡಿ ಅವ್ರು ಕೊಟ್ಟಿರೋ ರೀತಿಯಲ್ಲಿ ಇದು ನಾವು ಒಪ್ಕೊಳ್ಳೋಕ್ಕಾಗಲ್ಲ. ದೇಶದಲ್ಲಿ ಈ ಒಂದು ನಮ್ಮ ಒಂದು ದಲಿತ್ ಚೀಫ್ ಜಸ್ಟಿಸ್ ಮೇಲೆ ಈ ಥರ ಒಂದು ದಾಳಿ ನಡೆದಿದ್ದು ಇದು ಒಂದು ಬ್ಲ್ಯಾಕ್ ಸ್ಪಾಟ್ ಒಂದು ಅಂತ ನಾವು ಹೇಳಕ್ಕೆ ಬಯಸ್ತೀವಿ.
ನಾವು ನೋಡಿದ್ದೀವಿ, ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸ್ ಮೇಲೆ ಒಬ್ಬರು ಅಡ್ವೊಕೇಟು ಅವರು ಶೂ ಬಿಸಾಕ್ಬಿಟ್ಟು ಶೂ ಹಾಕಿದ್ರು. ಆ ಒಂದು ಘಟನೆನ ನಾವು ನೋಡಬೇಕಂದ್ರೆ ಅದು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಮೇಲೆ ಆಗಿರೋ ಒಂದು ದಾಳಿ ಮಾತ್ರ ಅಲ್ಲ, ಅದು ಪ್ರಜಾಪ್ರಭುತ್ವದ ಮೇಲೆ ಆಗಿರೋ ದಾಳಿ, ಸಂವಿಧಾನದ ಒಂದು ಮೌಲ್ಯಗಳ ಮೇಲೆ ಆಗಿರೋ ದಾಳಿ. ನಮ್ಮ ಸಂವಿಧಾನದಲ್ಲಿ ಏನಿದೆ, ಮುಖ್ಯವಾಗಿ ಎಲ್ಲರಿಗೂ ನ್ಯಾಯ ಸಿಗಬೇಕು, ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ಪೊಲಿಟಿಕಲಿ ನ್ಯಾಯ ಸಿಗಬೇಕು ಅಂತ ಏನಿದೆ, ಮತ್ತು ಸಂವಿಧಾನದ ಮೌಲ್ಯಗಳು ಸೆಕ್ಯುಲರಿಸಮ್ದು ಮತ್ತು ಈಕ್ವಾಲಿಟಿ, ಲಿಬರ್ಟಿ ಮತ್ತು ಫ್ರೆಟರ್ನಿಟಿ, ಇದು ಏನು ಒಂದು ಮೌಲ್ಯಗಳಿದೆಯೋ ಅದರ ವಿರುದ್ಧ ಆಗಿರೋ ಒಂದು ದಾಳಿ ಅಂತ ನಾವು ನೋಡಬೇಕಾಗತ್ತೆ. ಅಥವಾ ಒಂದು ಆ ದೃಷ್ಟಿಯಿಂದ ಈ ಅಟ್ಯಾಕ್ನ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಆ ಥರ ಇರಬೇಕಾಗಿದೆ ಅಂದರೆ ಆ ಒಂದು ಘಟನೆನ ನಾವು ಸಂಪೂರ್ಣವಾಗಿ ವಿರೋಧಿಸಲೇಬೇಕಾಗತ್ತೆ. ಅದರ ವಿರೋಧಿಸಿ ಅವರು ಯಾ ಏನಾಗಿತ್ತು, ಯಾಕೆ ಮಾಡಿದ್ರು, ಹೇಗೆ ಮಾಡಿದ್ರು, ಅದ್ರ ಮೇಲೆ ಎನ್ಕ್ವೈರಿ ಆಗಲೇಬೇಕು ಅಂತ ನಾವು ಕೇಳಿರೋದು. ಇದರಲ್ಲಿ ಅವರ ಹಿಂದೆ ಅವ್ರು ಅವರು ಏನು ಕಾರಣಕ್ಕೆ ಮಾಡಿದ್ರು ಅದು ಅದು ನಾನು ನಿಜವಾಗ್ಲೂ ನೋಡಬೇಕಾಗಿದೆ. ಸಂಪೂರ್ಣವಾಗಿ ತಪ್ಪು. ಅದು ಯಾವುದೇ ಕಾರಣಕ್ಕೆ ಅದು ಅದರಲ್ಲಿ ಏನೋ ಒಂದು ಅರ್ಥ ಇದೆ ಅಂತ ಹೇಳೋಕ್ಕಾಗಲ್ಲ. ಇನ್ಫ್ಯಾಕ್ಟ್ ಆ ಆ ಆ್ಯಕ್ಷನು ಮತ್ತು ಅದು ಹಿಂದೆ ಇರೋದು ಏನು ವಿಷಯಗಳಿದೆಯೋ ಅದು ಸಂಪೂರ್ಣವಾಗಿ ನಮ್ಮ ಸಂವಿಧಾನ ವಿರುದ್ಧ ಇದೆ. ಅದನ್ನ ಸಂಪೂರ್ಣವಾಗಿ ನಾವು ಖಂಡನೆ ಮಾಡಲೇಬೇಕಾಗತ್ತೆ.